ಭಯೋತ್ಪಾದನೆ ವಿರುದ್ಧ ಭಾರತ ಕೈಗೊಂಡ ಕಾರ್ಯಾಚರಣೆ ಹಾಗೂ ಪಾಕಿಸ್ತಾನದ ಪ್ರಾಯೋಜಿತ ಭಯೋತ್ಪಾದನೆ ಕುರಿತು ಹಲವು ದೇಶಗಳಿಗೆ ಮಾಹಿತಿ ನೀಡುವ ವಿವಿಧ ಪಕ್ಷಗಳ ಸಂಸದರನ್ನು ಒಳಗೊಂಡ ನಿಯೋಗಗಳು ಭೇಟಿ ನೀಡುತ್ತಿವೆ. ಜೆಡಿಯು ಸಂಸದ ಸಂಜಯ್ ಕುಮಾರ್ ಝಾ ನೇತೃತ್ವದ ಸರ್ವಪಕ್ಷ ನಿಯೋಗ ದಕ್ಷಿಣ ಕೊರಿಯಾದ ಸಿಯೋಲ್ನಲ್ಲಿ ಅಲ್ಲಿನ ಸಹವರ್ತಿಗಳೊಂದಿಗೆ ಚರ್ಚೆ ನಡೆಸಿ ಮಾಹಿತಿ ನೀಡಿತು. ಕೊರಿಯಾ ಮತ್ತು ಭಾರತ ಸಂಸದೀಯ ಗುಂಪಿನ ಅಧ್ಯಕ್ಷರಾದ ಯುನ್ ಹೋ ಜುಂಗ್ ಅವರನ್ನು ಭೇಟಿ ಮಾಡಿ ಮಾತುಕತೆ ನಡೆಸಿತು. ಈ ವೇಳೆ ನಿಯೋಗವು ಭಯೋತ್ಪಾದನೆಯನ್ನು ಪ್ರಾಯೋಜಿಸುವುದು ಕಳೆದ 40 ವರ್ಷಗಳಿಂದ ಪಾಕಿಸ್ತಾನದ ನೀತಿಯಾಗಿದೆ ಎಂದು ಪ್ರಸ್ತಾಪಿಸಿತು. ಬಿಜೆಪಿ ಸಂಸದ ರವಿಶಂಕರ್ ಪ್ರಸಾದ್ ನೇತೃತ್ವದ ನಿಯೋಗ ಫ್ರಾನ್ಸ್ಗೆ ತೆರಳಿದ್ದು ವಿವಿಧ ಸಂವಾದ ಕಾರ್ಯಕ್ರಮಗಳಲ್ಲಿ ಪಾಲ್ಗೊಂಡಿದೆ. ಈ ವೇಳೆ ರವಿಶಂಕರ್ ಪ್ರಸಾದ್ ಭಯೋತ್ಪಾದನೆಗೆ ಬೆಂಬಲ ನೀಡುವ ಪಾಕಿಸ್ತಾನಕ್ಕೆ ಭಾರತ ಆಪರೇಷನ್ ಸಿಂಧೂರದ ಮೂಲಕ ಪ್ರತ್ಯುತ್ತರ ನೀಡಿದೆ ಎಂದು ತಿಳಿಸಿದರು. ಈ ನಿಯೋಗ ಬಳಿಕ ಬ್ರಿಟನ್, ಇಟಲಿ, ಡೆನ್ಮಾರ್ಕ್ ಹಾಗೂ ಯುರೋಪಿಯನ್ ಯೂನಿಯನ್ಗಳಿಗೂ ಭೇಟಿ ನೀಡಲಿದೆ. ಬಿಜೆಪಿ ಸಂಸದ ಬೈಜಯಂತ್ ಜೆ ಪಾಂಡಾ ನೇತೃತ್ವದ ನಿಯೋಗ ಕುವೈತ್ಗೆ ತೆರಳಿದೆ. ಈ ಮಧ್ಯೆ ಸಂಸದೆ ಸುಪ್ರಿಯಾ ಸುಲೆ ನೇತೃತ್ವದ ನಿಯೋಗ ಕತಾರ್ಗೆ ಭೇಟಿ ನೀಡಿ ಹಲವು ನಾಯಕರೊಂದಿಗೆ ಮಾತುಕತೆ ನಡೆಸಿದೆ. ಡಿಎಂಕೆ ಸಂಸದೆ ಕನ್ನಿಮೋಳಿ ಕರುಣಾನಿಧಿ ನೇತೃತ್ವದ ಸರ್ವಪಕ್ಷ ನಿಯೋಗ ಸ್ಲೋವೇನಿಯಾಗೆ ಭೇಟಿ ನೀಡಿ ಅಲ್ಲಿನ ಹಲವು ನಾಯಕರೊಂದಿಗೆ ಸಮಾಲೋಚನೆ ನಡೆಸಿತು. ಕಾಂಗ್ರೆಸ್ ಸಂಸದ ಶಶಿ ತರೂರ್ ನೇತೃತ್ವದ ಸರ್ವಪಕ್ಷ ನಿಯೋಗ ಗಯಾನಾದ ಪ್ರಧಾನಿ ನಿವೃತ್ತ ಬ್ರಿಗೇಡಿಯರ್ ಮಾರ್ಕ್ ಆಂಟನಿ ಫಿಲಿಪ್ಸ್ ಅವರನ್ನು ಭೇಟಿ ಮಾಡಿತು. ಇದೇ ವೇಳೆ ಗಯಾನಾದ 59ನೇ ಸ್ವಾತಂತ್ರ್ಯ ದಿನಾಚರಣೆಯಲ್ಲೂ ಭಾಗವಹಿಸಿತು. ನಂತರ ಉಪಾಧ್ಯಕ್ಷ ಭರತ್ ಜಗದಿಯೋ ಅವರನ್ನು ಭೇಟಿ ಮಾಡಿ ಮಾತುಕತೆ ನಡೆಸಿತು. ಗಯಾನಾ ಪ್ರಧಾನಿ ಮಾರ್ಕ್ ಆಂಟನಿ ಫಿಲಿಪ್ಸ್ ಪ್ರತಿಯೊಂದು ರಾಷ್ಟ್ರ ಶಾಂತಿಯುತವಾಗಿ ಬದುಕುವ ಹಕ್ಕನ್ನು ಹೊಂದಿದೆ. ವಿಶ್ವದ ಯಾವುದೇ ಪ್ರದೇಶದಲ್ಲಿನ ಭಯೋತ್ಪಾದನಾ ಕೃತ್ಯವನ್ನು ಗಯಾನ ಖಂಡಿಸಲಿದೆ ಎಂದು ತಿಳಿಸಿದರು.